ನೀವೆಲ್ಲರೂ I want you to be richer, smarter, happier. ನನ್ನ ಶೋನಲ್ಲಿ ವಿಜಯ್ ಸಂಕೇಶ್ವರ್ ಅವರು ಬಂದಿದ್ರು. ಐದ್ ಸಾವಿರ ಲಾರಿಗಳಿದೆ ಅವ್ರ ಹತ್ರ, one of the richest people in Karnataka. ನಾನು ಅವ್ರು ಕೇಳಿದ ಮೊದಲನೇ ಪ್ರಶ್ನೆ, ಸರ್ ದುಡ್ಡು ಹೆಂಗ್ ಸರ್ ಮಾಡೋದು? ಅದಕ್ಕೆ ಅವ್ರು ಹೇಳಿದ್ರು, ದುಡ್ಡು ಮಾಡಬೇಕು ಅಂದ್ರೆ ದುಡ್ಡಿನ ಹಿಂದೆ ನೀನ್ ಓಡಬೇಡ, ಆದ್ರೆ ಓಡೋದನ್ನ ನಿಲ್ಲಿಸ್ಬೇಡ ಅಂದ್ರು. ಅಷ್ಟೇ ಅದು. ದುಡ್ಡಿನಿಂದ ಓಡ್ಬೇಕಾಗಿಲ್ಲ, ಬಟ್ ನೀವ್ ಏನ್ ಕೆಲಸ ಮಾಡ್ತಿದ್ರೋ, ಈಗ ನಿಮ್ ಕೆಲಸ ಏನು? Second P U exam pass ಮಾಡೋದು. Right now that is your duty. ಆ ಕೆಲಸವನ್ನ ನೀವು ಪರ್ಫೆಕ್ಟ್ ಆಗಿ ಮಾಡಿದ್ರೆ ದುಡ್ಡು ಆಟೋಮೆಟಿಕ್ ನಿಮ್ ಹಿಂದೆ ಬಂದೇ ಬರುತ್ತೆ. Doing your duty perfectly is the first secret of wealth. ಎರಡನೇದು smarter. How do become smarter? ನೀವೆಲ್ಲರೂ ಸ್ಮಾರ್ಟ್ ಆಗಿ ಕಾಣ್ತೀರಾ, ಭಯಂಕರ ಜಾಂಡ ತರ ಕಾಣ್ತೀರಾ, ಬಟ್ ಸಾಲಲ್ಲ, ಇದಕ್ಕಿಂತ ಸ್ಮಾರ್ಟ್ ಆಗ್ಬೇಕು ನೀವು. ಅದೇಗ್ ಮಾಡೋದು? ಒಬ್ಬ ಬರ್ತಾನೆ ಗರಗಸ ತಗೊಂಡು, ಮರ ನೋಡ್ತಾನೆ, ಕುಯ್ತಾನೆ ಕುಯ್ತಾನೆ ಕುಯ್ತಾನೆ, ಎಂಟು ಗಂಟೆ ಆಗುತ್ತೆ, ಮರ ಬೀಳುತ್ತೆ. ಇನ್ನೊಬ್ಬ ಬರ್ತಾನೆ, ಮೊದ್ಲು ಗರಗಸ ನೋಡ್ತಾನೆ, ಅಯ್ಯೋ ಶಾರ್ಪ್ ಇಲ್ವಲ್ಲ ಗರಗಸ ಅಂತ ಅರ್ಧ ಗಂಟೆ ಫಸ್ಟ್ ಗರಗಸನ ಶಾರ್ಪ್ ಮಾಡ್ತಾನೆ, ಆಮೇಲೆ ಶುರು ಮಾಡ್ತಾನೆ, ಒನ್ ಅವರ್ ಅಲ್ಲಿ ಬೀಳುತ್ತೆ. That is called sharpening the tools ಅಂತ. ಗುರುವೇ ಬೆಳಗಿಂದ ಓದ್ದೆ ಗುರುವೇ, ವೇಸ್ಟ್ ಅದು. ಹೇಗ್ ಓದ್ತಾ ಇದ್ದೀರಾ? Are you doing it the right way ಅನ್ನೋದು. That is called sharpening the skill set ಅಂತ. ನಿಮಗ್ ಗೊತ್ತಿರೋ ವಿಷಯವನ್ನ ಇನ್ನೂ ಶ್ರೇಷ್ಠವಾಗಿ ಹೇಗ್ ಮಾಡಬಹುದು ಅನ್ನೋದು ಒಂದು ವಿಷಯ. ಇನ್ನೊಂದೇನಾಗಿದೆ ಅಂದ್ರೆ, ಈಗ ಪ್ರಪಂಚದಲ್ಲಿ ಮಲ್ಟಿಪಲ್ ಸ್ಕಿಲ್ಸ್ ಗೊತ್ತಿರಬೇಕು. ಒಂದು ಸ್ಕಿಲ್ ಗೊತ್ತಿದ್ರೆ ಸಾಲಲ್ಲ. ಈಗ ನಾನು ಬಟರ್ಫ್ಲೈ ಅಂತ ಒಂದು ಫಿಲ್ಮ್ ಡೈರೆಕ್ಟ್ ಮಾಡ್ತಿದ್ದೀನಿ. ಈ ಫಿಲ್ಮ್ ಏನಾಗ್ಬಿಟ್ಟಿದೆ ಅಂದ್ರೆ ತಮಿಳು, ತೆಲುಗು, ಕನ್ನಡ, ಮಲಯಾಳಂ ನಾಲ್ಕರಲ್ಲೂ ಬರ್ತಾ ಇದೆ. ಅವ್ರಿಗೆ ಎಂತ ಡೈರೆಕ್ಟರ್ ಬೇಕು ಅಂದ್ರೆ ಅವ್ರಿಗೆ ತಮಿಳು ಗೊತ್ತಿರ್ಬೇಕು, ಕನ್ನಡನೂ ಗೊತ್ತಿರ್ಬೇಕು, ತೆಲುಗುನು ಗೊತ್ತಿರ್ಬೇಕು. ಆತರ ಇದ್ರೆ ಮಾತ್ರ ಆ ಪೊಸಿಷನ್ ಸಿಗುತ್ತೆ. ಹಾಗಾಗಿ ಎನಿ ಅಡಿಷನಲ್ ಸ್ಕಿಲ್, ನಿಮ್ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅದು ಓದ್ಕೊಳ್ಳಿ, ಅದು ಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ನೀವ್ ಏನನ್ನು ಹೊಸದಾಗಿ ಕಲ್ತ್ರು, ಅದು ಭಾಷೆ ಇರ್ಬೋದು, ಸಂಗೀತ ಇರ್ಬೋದು, ಅದು ಕೋಡಿಂಗ್ ಇರ್ಬೋದು, ಎನಿಥಿಂಗ್, ಅದು ನಿಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮ್ಗೆ ಸಹಾಯ ಮಾಡುತ್ತೆ. So you must multiply your skills, right? And then happier, that is the most important thing. ನಾ ಎಷ್ಟೋ ಜನ ಶ್ರೀಮಂತರು ನೋಡಿದೀನಿ, but they not happy. So ಈ ಖುಷಿ ಅನ್ನೋದೇನು, ಒಂದು ನಾನು ಸ್ಪಷ್ಟವಾಗಿ ವೀಕೆಂಡ್ ವಿತ್ ರಮೇಶ್ ಗೊತ್ತಾಯ್ತ್ರಿ, ತುಂಬಾ ಹ್ಯಾಪಿ ಯಾರು ಗೊತ್ತೇನ್ರಿ? ಅವ್ರ ತಲೆಯಲ್ಲಿ ಏನಿದೆಯೋ ಅದನ್ನೇ ಮಾತಾಡ್ತಾರೆ, ಏನ್ ಮಾತಾಡ್ತಾರೋ ಅದನ್ನೇ ಮಾಡ್ತಾರೆ. ಕೆಲವರು ತಲೆಯಲ್ಲಿ ಒಂದಿಟ್ಕೊಂಡು ಬಾಯಲ್ಲಿ ಇನ್ನೇನೋ ಹೇಳಿ, ಬಾಯಲ್ಲಿ ಹೇಳಿದಿನ ಬಿಟ್ಟು ಇನ್ನೇನೋ ಮಾಡ್ತಾರೆ. ಈ ಸಿಂಕ್ ಇಲ್ಲದೆ ಇದ್ದಾಗ ಹ್ಯಾಪಿನೆಸ್ ನ ಕೊರತೆ ಕಾಣುತ್ತೆ. So it's about aligning your thoughts, your words and actions. ಮುಂದೆ ಹೋಗೋಣ. ಪ್ರತಿಯೊಬ್ರು ನಿಮಗ್ ನೀವೇ ಹೇಳ್ಕೊಳ್ಳಿ, I am special ಅಂತ. ಪ್ರತಿಯೊಬ್ರು, ನಾನ್ ಆರ್ಡಿನರಿ, ಅವನ್ ಮುಂದೆ ನಾನೇನಿಲ್ಲ, ಅವನ್ ಬ್ಯಾಕ್ ಗ್ರೌಂಡ್ ನನಗಿಲ್ಲ, ಮೊದಲು ಅದನ್ನ ಬಿಟ್ಟಾಕಿ.
ನಿಮ್ಮಲ್ಲಿ ಒಂದು ಪ್ರತ್ಯೇಕವಾದ ಶಕ್ತಿ ಇದೆ, ಅದನ್ನ ನೀವು ನಂಬಬೇಕು, that you are special ಅಂತ. And what is the speciality? ನಾನೆಲ್ಲ ಕಡೆ ಹೇಳ್ತಾ ಇದ್ದೀನಿ, ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಇದೆ. ಒಂದು ಅಕಾಡೆಮಿಕ್ ಇಂಟೆಲಿಜೆನ್ಸ್, ಮಾರ್ಕ್ಸ್ ತೊಗೊಳ್ಳೋದು, ಅದು ಒಂದು ಇಂಟೆಲಿಜೆನ್ಸ್. ಕೆಲವ್ರಿಗೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಇರುತ್ತೆ, ಕೆಲವರು ಈ ಪಜಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಾಲ್ವ್ ಮಾಡ್ತಾರೆ. ಅಂತವ್ರು ಈ ಡಿಟೆಕ್ಟಿವ್ ಅಥವಾ ಸಿ ಐ ಡಿಗಳಾದ್ರೆ ಅವ್ರಿಗೆ ಒಳ್ಳೆ ಭವಿಷ್ಯ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ಕೆರಿಯರ್ನ ಅವ್ರು ಚೂಸ್ ಮಾಡಬೇಕು. ಆ ಇಂಟೆಲಿಜೆನ್ಸ್ ನ ನೀವು ಗೌರವಿಸಬೇಕು. ಈಗ ನನಗೆ ಕೃಷಿ ಬರಲ್ಲ, ನಿಮಗೆ ಕೃಷಿ ಬರುತ್ತೆ ಅಂದ್ರೆ ನನಗಿಂತ ನೀವು ಬುದ್ಧಿವಂತರು ಆ ಕ್ಷೇತ್ರದಲ್ಲಿ. ಇದು ನನ್ನ ಇಂಟೆಲಿಜೆನ್ಸ್, ಇದು ನನಗೆ ಕಂಫರ್ಟಬಲ್ ಆಗಿದೆ, ಈ ಕೆಲಸವನ್ನ ನಾನು ಮಿಕ್ಕವರಿಗಿಂತ ಚೆನ್ನಾಗಿ ಮಾಡಬಲ್ಲೆ ಅಂತ ಯಾವ ಇಂಟೆಲಿಜೆನ್ಸ್ ಇದೆಯೋ ಆ ಇಂಟೆಲಿಜೆನ್ಸ್ ಇರುವ ಕೆರಿಯರ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ನೀವು ಅದರಲ್ಲಿ ಯಶಸ್ವಿ ಆಗ್ತೀರಾ. ನಿಮ್ಮ ಇಂಟೆಲಿಜೆನ್ಸ್ ಇಲ್ಲದೆ ಇರೋ ಕಡೆ ನೀವು ಎಷ್ಟೇ ಕಷ್ಟಪಟ್ಟರು ನಿಮ್ಗೆ ಕಷ್ಟ ಆಗುತ್ತೆ.